ಜನಜೀವನವನ್ನು ಸಾವಿರಾರು ವರ್ಷಗಳ ಕಾಲ ಕಟ್ಟಿ ಬೆಳೆಸಲು ಕಾಲಕ್ಕೆ ತಕ್ಕಂತೆ ಕಾನೂನುಗಳಲ್ಲಿನ ಪರಿಷ್ಕರಣೆಗಳು ಅವಶ್ಯಕವೆಂದು ಕರ್ನಾಟಕ ಉಚ್ಚ ನ್ಯಾಯಾಲಯದ Justice CM Joshi ಹೇಳಿದರು. ಬೆಳಗಾವಿಯ ಕನ್ನಡ ಭವನದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿಗಳ ಪರಿಷತ್ತಿನ ವತಿಯಿಂದ ರಾಷ್ಟ್ರಮಟ್ಟದ ಕಾನೂನು ವಿದ್ಯಾರ್ಥಿಗಳ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿದ್ದು, ಎರಡನೇ ದಿನದ ಸಮ್ಮೇಳನವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ನಮ್ಮ ಜನಜೀವನ ಸಾವಿರಾರು ವರ್ಷಗಳ ಕಾಲ ಕಟ್ಟಿ ಬೆಳೆಸಲು ಯಾವುದಾದರೂ ದಾರಿ ಇರಲೇಬೇಕು. ಈಗಿರುವ ಕಾನೂನುಗಳು ಇವುಗಳನ್ನು ಪಾಲಿಸುತ್ತೇವೆ. ಒಪ್ಪಂದಗಳು ಕರಾರುಬದ್ಧವೂ ಆಗಿರಬಹುದು ಮತ್ತು ಕರಾರುಬದ್ಧವಾಗಿರದೇ ಇರಬಹುದು. ಆದರೆ ಕಾಲಕ್ಕೆ ತಕ್ಕಂತೆ ಹಿಂದೂ ಕಾನೂನುಗಳಲ್ಲಿ ಮದುವೆ, ದತ್ತು ಕಾನೂನು, ಆಸ್ತಿ ಕಾನೂನು ಹಲವಾರು ಪರಿಷ್ಕರಣೆಗಳನ್ನು ಮಾಡಲಾಗಿದೆ ಎಂದರು.
ನಮ್ಮ ಕಾನೂನುಗಳು ಅದಕ್ಕೆ ಅವಕಾಶವನ್ನು ಕೊಡ್ತಾವೆ. ಇದು ಆಗ್ಬೇಕು ತಾನೆ, ಈ ಬಗ್ಗೆ ಚರ್ಚೆ ಇರ್ಬೇಕು ತಾನೆ. ಸೊ ಹಾಗಾಗಿ ಜೂರಿಸ್ಪ್ರುಡೆನ್ಷಿಯಲ್ ಡಿಫರೆನ್ಸಸ್ ಇದ್ದಾಗ ನಮ್ಮ ಜನಜೀವನಕ್ಕೆ ಬೇಕಾಗುವಂತಹ ಒಂದು ಪದ್ಧತಿಯನ್ನು ನಾವು ಕಂಡುಕೋಬೇಕಾದಂಥ ಅವಶ್ಯಕತೆ ಇದೆ. ಆದರೆ ಇದಕ್ಕೆ ಮೂಲ ಸ್ರೋತ ಯಾವುದಾಗಿರಬೇಕು? ಮೂಲ ಸ್ರೋತ ನಮ್ಮ ಜನಜೀವನವನ್ನು ಇದುವರೆಗೆ ಇಷ್ಟು ಸಾವಿರ ವರ್ಷಗಳ ಕಾಲ ಕಟ್ಟಿ ಬೆಳೆಸಿರುವಂತಹ ದಾರಿ ಆಗಿರಬೇಕೆ ಅಥವಾ ಬೇರೆ ಯಾವುದೋ ದೇಶದ ದಾರಿ ಆಗಿರಬೇಕೆ? ಇದು ಬರುತ್ತೆ. ಇದರ ಅರ್ಥ ಈಗಿರುವಂಥ ಎಲ್ಲ ಕಾನೂನುಗಳು ಅದನ್ನು ಫಾಲೋ ಮಾಡಲ್ಲ ಅಂತಲ್ಲ, ಮಾಡ್ತವೆ. I think nearly 70 to 80% they follow, but they don't say that we follow this, but indirectly they follow. ಉದಾಹರಣೆಗೆ contract which is opposed to law, is it valid? Invalid contracts. ಯಾವುದು ಇನ್ವ್ಯಾಲಿಡ್ ಅಂತ ಹೇಳ್ತಾನೆ, ಡೆಫಿನೇಷನ್ ಇದೆಯಲ್ಲ, ಯಾವುದದು ಸೆಕ್ಷನ್ ಮರ್ತೋಗಿದೆ, ಹುಡುಕಿ, ನೀವೇ ಹುಡುಕಿ, ನಾ ಹೇಳೋದಿಲ್ಲ. ನಮಗೆ ದಿನ ಬೆಳಿಗ್ಗೆ ಇದ್ರೆ ಅದೇ ಬರಬೇಕು, ಇನ್ವ್ಯಾಲಿಡ್ ಕಾಂಟ್ರಾಕ್ಟು ಕಾಂಟ್ರಾಕ್ಟ್ ಅಂತ ಹೇಳಿ. You search it. So ಇದನ್ನ ಅಲ್ಲಿ ಹೇಳಿರುವಂಥದ್ದು ಯಾವುದು ಇನ್ವ್ಯಾಲಿಡ್ ಕಾಂಟ್ರಾಕ್ಟ್ ಅಂತ ಹೇಳಿದಾರೋ ಅದು not because that it is mentioned in the Contract Act, it is because it is mentioned in the Shrutis and Smritis. ಅದನ್ನ ನಮಗೆ ಕಲಿಸಲ್ಲ ಕುಪ್ಪಗಡ್ಡಿಯವರೇ, ಅಲ್ವೇ? ನಮ್ಮ ಕರಿಕ್ಯುಲಮ್ನೊಳಗೆ ನಾವು ಅದನ್ನು ತಂದಿಲ್ಲ. ನಾವೇನು ಹೇಳ್ತೀವಿ, ಓ ಮುಲ್ಲಾದಲ್ಲಿ ಬರ್ಕೊಂಡಿದೆ 1872ರಲ್ಲಿ ಅವನು ಬರ್ದ ಅದನ್ನು.
That is why ಅದು ಯಾಕೆ ಅನ್ನುವಂಥದ್ದು ನಾವು ಪ್ರಶ್ನೆ ಮಾಡಿಲ್ಲ, ಮಾಡೋದನ್ನು ನಾವು ಕಲಿಬೇಕು. ಆವಾಗ ನಮಗೆ ಜ್ಯೂರಿಸ್ಪ್ರುಡೆನ್ಸ್ ಅರ್ಥ ಆಗುತ್ತೆ. Jurisprudence otherwise it is a very dry subject, Fitzgerald ಅಲ್ವೇ? ಓದಿರೋರು ಸ್ವಲ್ಪ ಹೇಳ್ತೀರಾ? ಮರ್ತೋಗಿದ್ಯಾ? ಜ್ಯೂರಿಸ್ಪ್ರುಡೆನ್ಸನ್ನು ಓದಿದವರು ಅದನ್ನು ಓದೋ ತನಕ ನೆನಪಿರುತ್ತೆ, ಆಮೇಲೆ ನೆನಪಿರಲ್ಲ. ಪರೀಕ್ಷೆ ಒಳಗೆ ಕೇಳಿದ್ರೆ ಬರೆಯಕ್ಕೆ ಬರಲ್ಲ, ಹೌದಾ? Is it your experience? It's philosophical. ಹಾಗಾಗಿ that is the difficulty. So ಇದು ಹಾಗಾದ್ರೆ ನಾವು ಏನನ್ನ ಬದಲಾಯಿಸಬೇಕು? ಬದಲಾವಣೆ ಆಗ್ತಾ ಬಂದಿದೆಯೋ ಇಲ್ವೋ? ಆಗ್ತಾ ಬಂದಿದೆ. ಹಿಂದೂ ಲಾದಲ್ಲಿ ಈಗಿರುವಂಥದ್ದು ಮ್ಯಾರೇಜ್ ಇರ್ಬೋದು, ಇದು ಇರ್ಬೋದು, ಅನೇಕ ಸಂಗತಿಗಳಿದೆಯಲ್ಲ, ಅಡಾಪ್ಷನ್ ಇರ್ಬೋದು, ಅಥವಾ ಪಾರ್ಟಿಷನ್ ಇರ್ಬೋದು, ಅಥವಾ right to property for women ಇರ್ಬೋದು, ಇವೆಲ್ಲ ಇದೆ. ಎಷ್ಟು 1920ಯಿಂದಲೇ ಶುರು ಆಗುತ್ತೆ the reforms. So whether all those reforms are not based are not correct ಅಂತ ಹೇಳ್ಬೋದಾ ನಾವು? ಹೇಳೋಕ್ಕಾಗಲ್ಲ. ಆವತ್ತಿನ ಸಮಾಜಕ್ಕೆ ಅದರ ಅವಶ್ಯಕತೆ ಬಂತು, ಹಾಗಾಗಿ ನಾವು ಬದಲಾವಣೆಯನ್ನು ತಂದ್ವಿ.
ಈ ಸಂದರ್ಭದಲ್ಲಿ Doctor Shyam Prasad TS, Doctor Anand Hosur, Ravi Mandya, Sachin Kulgeri, Praveen HK ಸೇರಿದಂತೆ ಇನ್ನುಳಿದ ಗಣ್ಯರು ಹಾಗೂ ಕಾನೂನು ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. Sankalp Shinde, KNN Kannada news, Belagavi.